उत्तर प्रदेश लखनऊ राम मनोहर लोहिया राष्ट्रीय कानून विश्वविद्यालय घटिकोत्सव समारंभ सुप्रीम कोर्ट मुख्य न्यायमूर्ति डी वाई चंद्रचूड इंद डी. वाई चंद्रचूड के साथ उन्होंने छात्रों को उपाधि प्रदान की कार्यक्रम में सीएम योगी ने कहा सुशासन की पहली शर्त है का शासन ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ನ್ಯಾಯವಾದಿಗಳು ಪ್ರಕರಣಗಳನ್ನು ದಕ್ಷತೆಯಿಂದ ನಿಭಾಯಿಸಲು ಸ್ಥಳೀಯ ಭಾಷೆಗಳಲ್ಲೂ ವಾದ ಮಂಡಿಸುವ ಸಾಮರ್ಥ್ಯ ಹೊಂದಿರುವುದು ಕಂಡುಬರುತ್ತದೆ ಕಾನೂನು ಶಿಕ್ಷಣದಲ್ಲಿ ಇಂಗ್ಲಿಷ್ ಭಾಷೆಯ ಜೊತೆಗೆ ಸ್ಥಳೀಯ ಭಾಷೆಗಳನ್ನು ಅಳವಡಿಸಿಕೊಳ್ಳುವ ಅಗತ್ಯವಿದೆ ಎಂದು ಅಭಿಪ್ರಾಯ ನ್ಯಾಯವಾದಿಗಳಿಗೆ ಕಠಿಣವಾಗಿರುವ ಕಾನೂನಿನ ಸಿದ್ಧಾಂತಗಳನ್ನು ಸರಳ ಭಾಷೆಯಲ್ಲಿ ಜನಸಾಮಾನ್ಯರಿಗೆ ಅರ್ಥೈಸುವ ವಿಧಾನ ತಿಳಿದಿರಬೇಕು ಈ ಹಿನ್ನೆಲೆಯಲ್ಲಿ ಕಾನೂನು ಶಿಕ್ಷಣದ ಮಾದರಿಯ ಬಗ್ಗೆ ಮರುಚಿಂತನೆ ಮಾಡಬೇಕಾಗಿದೆ ಇದಕ್ಕೆ ತಂತ್ರಜ್ಞಾನದ ಸಹಾಯ ಪಡೆದುಕೊಳ್ಳಬೇಕು ಮತ್ತು ವಿಶ್ವವಿದ್ಯಾಲಯಗಳ ಪರಸ್ಪರ ಸಹಕಾರವನ್ನು ನಿರ್ಮಿಸಿಕೊಳ್ಳಬೇಕು ಎಂದು ಆಶಿಸಿದರು ಹಲವು ವಿಶ್ವವಿದ್ಯಾಲಯಗಳು ಜತೆಗೂಡಿ ಕಾನೂನಿನ ಪಠ್ಯಗಳನ್ನು ಸರಳ ಭಾಷೆಗಳಲ್ಲಿ ಮರು ನಿರ್ಮಿಸಲು ಸಾಧ್ಯ ಕಾನೂನಿನ ಕಠಿಣ ಸಿದ್ಧಾಂತಗಳ ಕುರಿತು ಚಿತ್ರ ದೃಶ್ಯ ಮಾಧ್ಯಮಗಳ ಮೂಲಕ ವಿದ್ಯಾರ್ಥಿಗಳು ಮತ್ತು ಜನರಲ್ಲಿ ಅರಿವು ಮೂಡಿಸಬಹುದಾಗಿದೆ ಎಂದು ಹೇಳಿದರು ಭಾಷಾ विशेषकर समाज के कमजोर वर्ग पर पड़ता है हमारे देश में आम जनता की सुविधा के लिए कई कानूनी योजनाएं बनाई गई हैं अगर हम उस व्यक्ति को सरल भाषा में उसके अधिकारों के बारे में नहीं बता सके तो यह योजनाएं अधूरी साबित रहेंगी